ಹಲೋ, ಹಾಯ್, ನಮಸ್ತೆ. ಆ, ಏನು ಕ್ಯಾಶ್ನ ಕೌಂಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಿಮಗೆ ಗೊತ್ತಾಗಿರುತ್ತೆ ಏನಕ್ಕೆ ಕೌಂಟ್ ಮಾಡ್ತಿದ್ದಾರೆ ಅಂತೇಳಿ. ಸೊ ಸ್ಕೂಟರ್ ಬೇಕು. ಸೊ ಹೇಗೆ ಸ್ಕೂಟರ್ ತಗೊಂಡ್ವಿ, ಎಲ್ಲಿ ತಗೊಂಡ್ವಿ, ಹೇಗೆ, ಆ, ಅದರ ಡೀಟೇಲ್ಸ್ ನೀವು ಕಂಪ್ಲೀಟ್ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ.
ಹ್ಞೂ ಆಯ್ತೇನ್ರ ಫೋಟೋ
ಸೊ ಎಸ್, ನಮ್ಮ ಜೊತೆ ಬನ್ನಿ.
ಏನು ಚೈನಾ ಎಂಥದ್ದು?
ಆ, ಹೇಗೆಲ್ಲ ತಗೊಂಡ್ವಿ, ಎಲ್ಲೆಲ್ಲಿ ಹೋದ್ವಿ, ಏನು ಎಲ್ಲ ನಿಮಗೆ ಗೊತ್ತಾಗುತ್ತೆ. Yes, come.
Rate ಏನು ಹೇಳಿದ್ರು ರೀ? ಅದು ಪ್ರೈಸ್ ಏನು ಹೇಳಿದ್ರು? ಎಷ್ಟು ಹೇಳಿದ್ರು?
ಒಂದು ಇಪ್ಪತ್ತರವರೆಗೆ ಹೇಳೋರು.
ಒಂದು ಇಪ್ಪತ್ತು. ಹ್ಞೂ.
ಹ್ಞೂ
ಅದರಲ್ಲಿ ಇಪ್ಪತ್ತ ನಾಲ್ಕು.
ಹ್ಞೂ ಹ್ಞೂ
ಮಾಡ್ಕೊಂಡಿದೀವಿ.
<laughs> ಕೆಲಸ. ಎಸ್, ಹೋಗ್ತಾ ಅಂದಿವೆ ಎ ಟಿ ಎಮ್ನ ಭೇಟಿ ಮಾಡಿದ್ದೀವಿ. ಗೊತ್ತಲ್ಲ ನಿಮಗೆ, ಕ್ಯಾಶು ಶಾರ್ಟೇಜ್ ಇರುತ್ತೆ. So A T M. So yes, ಇವಾಗ ಕುಶಾಲನಗರ ನಿಯರ್ ಫ್ರಂಟಲ್ಲಿ ಮಂಜುನಾಥ ಗಾಡಿ ಹೋಗ್ತಾಯಿತ್ತು. ಎಸ್, ಪಿರಿಯಾಪಟ್ಟಣ ಬಂದಿದ್ವಿ ಈಗ ಆಲ್ರೆಡಿ. ಎಸ್, ಇಲ್ಲೊಂದು ರೌಂಡು, ಇಲ್ಲೊಂದು ಶೋರೂಮ್ ಇದೆ, ಇಲ್ಲೊಂದು ಸ್ಟಾಪ್ ಮಾಡುವ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡೆ. ಸೊ ನೋಡೋಣ ಹೇಗೆ ವೇರಿಯೇಷನ್ ಬರುತ್ತೆ ಅಂತೇಳಿ ಪ್ರೈಸಲ್ಲಿ. ಸೊ ಇಲ್ಲಿ ಹೋಗಿ ಒಂದು ಸರಿ ಚೆಕ್ ಮಾಡಿ ಆ, ನೋಡೋಣ. ನಮಗೆ ಇಲ್ಲಿ ಓಕೆ, ಫೈನ್, ಸೂಟಬಲ್ ಅನಿಸಿದ್ರೆ ಮಾತ್ರ ಇಲ್ಲಿ ಸ್ಟಾಪು, ಅದರ್ವೈಸ್ ಮುಂದೆ ಹೋಗ್ತೀವಿ.
ಅಮ್ಮಗುಟ್ಟಿ.
ಎಸ್, ಹೆರಿ ಹೆರಿಟೇಜ್ ಹೋಂಡಾ
ಇದು one twenty five C C.
sub branch ಇದು ಪಿರಿಯಾಪಟ್ಟಣದಲ್ಲಿರುವಂಥದ್ದು. ಸೊ ಇಲ್ಲಿ ಒಂದು ಒಮ್ಮೆ ವಿಚಾರಿಸ್ತಾ ಇದ್ದೀನಿ, ಸೊ ಹೇಗೆ ಡಿಫ್ರೆನ್ಸ್ ಹೇಗೆ ಅಂತೇಳಿ.
ಅದು ಒನ್ ಟ್ವೆಂಟಿ ಫೈವ್.
ಸೊ ಅಲ್ಲಿ ಯಾಕೋ ನಮಗೆ ಸರಿ ಬರಲಿಲ್ಲ. ಎಸ್, ಮುಂದೆ ಹೋಗ್ತಾ ಇದ್ವಿ. ಪ್ಯಾಲೇಸ್ ಹೋಂಡಾ ಮೈಸೂರು. ಎಸ್, ಅಲ್ಲಿಗೆ ಕಾಲ್ ಮಾಡ್ಕೊಂಡು ಸೊ ಪ್ರೈಸ್ ಹೇಗೆ ಏನು ಅಂತೇಳಿ ಎಲ್ಲ ವಿಚಾರಿಸ್ಕೊಂಡು ಅಲ್ಲಿಗೆ ಹೋಗ್ತಾ ಇದ್ದೀನಿ. ಸೊ ನೋಡೋಣ, ಅಲ್ಲಿ ನನಗೆ ಪರಿಚಯದವರು ತುಂಬ ಇದ್ದಾರೆ. ಸೊ ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಎಸ್, ಪ್ಯಾಲೇಸ್ ಹೋಂಡಾ ಮೈಸೂರು. ಎಲ್ ಎಸ್ ಇಲ್ಲಿ ಜಿ ಎಮ್ ಇಂದ ಹಿಡಿದು ಎಲ್ಲರೂ ಕೂಡ ಪರಿಚಯ ಇದ್ದಾರೆ ನನಗೆ. ಸೇಲ್ಸ್ ಎಕ್ಸಿಕ್ಯೂಟಿವ್ ಎಲ್ಲರೂ ಎಲ್ಲರೂ ಆಲ್ಮೋಸ್ಟ್ ಪರಿಚಯ ಇದ್ದಾರೆ.
ಯಾಕೆ, ಏನು ಯೋಚನೆ ಮಾಡ್ತಾ ಇದೆಯಪ್ಪ?
ಸೊ ಹಾಗಾಗಿ ಇಲ್ಲಿ ಇಲ್ಲಿಗೆ ಬಂದಿದ್ದೀನಿ, ಮೈಸೂರು ಪ್ಯಾಲೇಸ್ ಹೋಂಡಾ. ಸೊ ಇಲ್ಲಿ ಮ್, ಗಾಡಿ ನೋಡಿಬಿಟ್ಟು ಆ್ಯಂಡ್ ಫೈನಲ್ ಮಾಡಿ ಕ್ಯಾಶ್ ಎಲ್ಲ ಈಗ ಸೆಟಲ್ ಮಾಡ್ತಾಯಿದ್ದೀವಿ. ನಮ್ಮದು ಲೋನ್ ಇಲ್ಲ, ಫುಲ್ ಪೇಮೆಂಟ್. ಸೊ ಹಾಗಾಗಿ ಬೇಗ ನಮಗೆ ಗಾಡಿ ಕೊಡಬೇಕು ಅಂತೇಳಿ ಹೇಳಿದ್ದೆ ಮಧ್ಯಾಹ್ನ ಅಷ್ಟರಲ್ಲಿ.
ನೋಡೋಗೆ.
ಅಲ್ಲ, ಆಲ್ಮೋಸ್ಟ್ ನಾವು ಬಂದಿದ್ದೆ ಹನ್ನೆರಡು ಹನ್ನೆರಡುವರೆ ಆಯಿತು. ಒಂದು ತ್ರೀ ಓ ಕ್ಲಾಕಿಗೆ ಕೊಡಿ ಅಂತ ಹೇಳಿದೆ. ಎಸ್, ಕೊಡ್ತೀವಿ ಅಂತ ಹೇಳಿದ್ರು. ಆ್ಯಂಡ್ ಪೇಮೆಂಟ್ ಎಲ್ಲ ಆಗಿದೆ. ಸೊ ಆಲ್ಮೋಸ್ಟ್ ಇವಾಗ ಮಧ್ಯಾಹ್ನ ಒಂದೂವರೆ ಎರಡು ಗಂಟೆ ಟೈಮ್ ಆಗುವಂಥ ಸಮಯ ಬಂದಿದೆ ಆಲ್ರೆಡಿ. ಟಿ ಆರ್ I, ಈ ಜ್ಯೂಸ್ಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಏನ್ರಿ ನಿಮ್ ಡೌಟು?
ಏನು ಈ ಜ್ಯೂಸ್ಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನನ್ಗೆ ಯಾವ ಜ್ಯೂಸು ಇಷ್ಟ ಇಲ್ಲ.
ಸ್ಪ್ರೈಟ್, ಫಾಂಟಾ, ಆಮೇಲೆ ಫಿಜ್ ಜೀರಾ.
ಹೇಳದ್ನಲ್ಲ, ನನಗೆ ಮೂರ್ ಜ್ಯೂಸು ಇಷ್ಟ ಇಲ್ಲ, ಯಾವುದು ಚೆನ್ನಾಗಿಲ್ಲ. ಆಪಲ್ ಜ್ಯೂಸ್ ಕೊಡ್ಸ್ಬೇಕಂತ ಕೊಡ್ಸಿಲ್ಲ ಇವರು.
ಹ್ಞೂ ವೈಟಿಂಗಲ್ಲಿ ಇರುವಾಗ ನಾವು ಬಬ್ಲು ಜ್ಯೂಸ್ ಬೇಕು ಅಂತ
ನೋಡಿ,
ಆಲ್ರೆಡಿ ಐದು ಗಂಟೆ ಆಗಿದೆ, ಇನ್ನೂ ಗಾಡಿ ಸಿಕ್ಕಿಲ್ಲ.
ಹೇಳಿದ್ಲು. ಸೊ ಹೋಗಿ ಜ್ಯೂಸ್ ತೆಗೆಸ್ಕೊಂಡ್ ಬಂದಿದ್ದಾಳೆ.
ಇವತ್ತು ಕೊಡಲ್ಲ ಗಾಡಿ. ಇನ್ನೇನು ಆರಾಗುತ್ತೋ ಏಳಾಗುತ್ತೋ
ಸೊ ಅದನ್ನು ಹಾಗೇ ಸಿಪ್ ಬೈ ಸಿಪ್ಪು ಕುಡ್ಕೊಂಡು ಕೂತಿದ್ದೀವಿ.
ನೋಡೋಣ.
ಆ್ಯಂಡ್ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ.
ಹನ್ನೆರಡು ಗಂಟೆ.
ಇದೆಲ್ಲ ಬರುತ್ತೆ ನೋಡಿ, ನಿಮ್ಮನ್ನು ಹಿಡಿದು ಬರ್ತೀನಿ.
ಈಗ ಆಲ್ರೆಡಿ ಸಂಜೆ ಐದು ಗಂಟೆ ಆಗಿದೆ.
ಹಾಯ್ ಮಾಡಿ, ಹಾಯ್ ಮಾಡಿ, ಇಲ್ಲೇ ಪರವಾಗಿಲ್ಲ.
ಸೊ ಈಗ ಬಂದಿದೆ ನೋಡಿ ಗಾಡಿ.
ಏ ಏನು ಸಮಸ್ಯೆ ಇಲ್ಲ.
ಅದು ಗೋಡೌನಿಂದ ಇಲ್ಲಿ ಶೋರೂಮ್ ಹತ್ರ ಬರೋದು ಇಷ್ಟೊತ್ತಾಗೋಗಿದೆ. ಮೂರು ಗಂಟೆಗೆ ಕೊಡ್ತೀವಿ ಅಂತ ಹೇಳಿದವರು ಇವಾಗ ನೋಡಿ ಇದು ಲಾಸ್ಟ್ ಒನ್ ಗಾಡಿ
ಹಾಂ,
ಸ್ಕೂಟರ್.
ಏನು ನೋಡೋ ಇಲ್ಲಿ, ಏ ನೋಡ ನೋಡ ಮಾರ್ರೆ, ಏನು ಒಳ್ಳೆ
ಹೆಚ್ಚು ಕಡಿಮೆ ಐದು ಗಂಟೆ ಆಗಿದೆ. ಸೊ ನಾನೇ ಬಂದು ಎಲ್ಲ ಬೇಗ ಅವ್ರಿಗೇನು ಬಾಯ್ಸ್ ಇದ್ದಾರಲ್ಲ ಕ್ಲೀನಿಂಗು ಅದೆಲ್ಲ ಫಿಟ್ಟಿಂಗ್ ಇವ್ರದ್ದೆಲ್ಲ ಅವ್ರಿಗೆ ಬೇಗ ಬೇಗ ಮಾಡ್ರಪ್ಪ, ದೂರ ಹೋಗಬೇಕು, ಕೊಡಗು ಹೋಗಬೇಕು, ಮೈಸೂರಿಂದ ಕೊಡಗು ಹೋಗ್ಬೇಕಂತೇಳಿ ಎಲ್ಲ ರೆಡಿ ಮಾಡಿಸಿ ಫಾಸ್ಟಾಗಿ ಮಾಡಿಸ್ತಾ ಇದ್ದೀನಿ.
ವ್ಯೂಸ್ ಮೇಲೆ ವಾಚ್ ಅವರ್ ಎಷ್ಟಾಗುತ್ತೆ ಅದ್ರ ಮೇಲೆ ಇದಾಗುತ್ತೆ.
ಸೊ ಮಾಡ್ತಾಯಿದ್ದಾರೆ.
ಇಷ್ಟ ಏನು ಕತೆ.
ಎಸ್, ಆಗ್ಬೋದು, ಒಂದು ಆರು ಗಂಟೆ ಆಗ್ಬೋದು. ಈಗ ಒನ್ ಅವರ್ ಬೇಕಿದ್ರನ್ನೆಲ್ಲ ನಾವು ಮತ್ತೆ ಇಲ್ಲಿಂದ ಶೋರೂಮಿಂದ ಮತ್ತೆ ನಾವು ಡೆಲಿವರಿ ತಗೊಳ್ಳೋ ಅಷ್ಟರಲ್ಲಿ. ಎಸ್, ಕ್ಲೀನಿಂಗ್ ನಡೀತಾ ಇದೆ, ವಾಟರ್ ಸರ್ವಿಸ್. ಎಲ್ಲರೂ ಹೊಸಬ್ರು ಹುಡುಗರಿದ್ದಾರೆ, ಸ್ವಲ್ಪ ಅವ್ರಿಗೆಲ್ಲ ಹೇಳಿ ನಾನೇ ಮಾಡಿಸ್ತಾ ಇದ್ದೀನಿ. ಎಸ್, ಗಾಡಿ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ. ಆಲ್ರೆಡಿ ಬಂದಿದೆ ಇಲ್ಲಿ ಡೆಲಿವರಿ ಆ ಪ್ಲೇಸಿಗೆ ಬಂದಿದೆ ಗಾಡಿ. ಎಸ್, ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ.
ಫ್ರಂಟಿಗೆ
ಸಂಜೆ ಟೈಮ್ ಆಗಿರೋದ್ರಿಂದ ಗಾಡಿಗಳೆಲ್ಲ ಸಂಜೆನೇ ಜಾಸ್ತಿ ಅಂದರೆ ಡೆಲಿವರಿ ಆಗುವಂಥದ್ದು.
ಏನು ಜಾಡ್ಸ್ ಹೊಡಿತಾ ಇದ್ರಲ್ಲ.
ಸಂಜೆ ತನಕ ಪ್ರಾಸೆಸ್ ಅದು ಇದು ಇರುತ್ತಲ್ಲ, ಸಂಜೆ ಹತ್ತತ್ರ ಇಲ್ಲಿ ಒಂದು ಇಪ್ಪತ್ತು ಮೂವತ್ತು ಗಾಡಿಗಳು ಸ ಡೆಲಿವರಿಗಿದ್ದಾವೆ.
ಹ್ಮ್.
ಸೊ ಹಾಗಾಗಿ ಸೇಲ್ಸ್ಮನ್ಸು ಕೀ ಕೊಡೋಕ್ಕೂ ಅಷ್ಟು ಅವ್ರಿಗೆ ಟೈಮ್ ಇಲ್ಲ. ಸೊ ಹಂಗಾಗ್ಬಿಟ್ಟಿದೆ.
ಇಲ್ಲಿ ನೋಡಿ.
ಸೊ ಹಾಗಾಗಿ ನಾವೇ ಫೋಟೋಸ್ ಅದು ಇದು ಎಲ್ಲ ತೊಗೊಂಡು ಮಾಡಿ ವೀಡಿಯೋಸ್ ಎಲ್ಲ ಮಾಡ್ಕೊತಾ ಇದ್ದೀವಿ. ಸೊ ಆಲ್ರೆಡಿ ನಾವೆಲ್ಲ ಫೋಟೋ ತಗೊಂಡು ಆಗಿದೆ. ಕೀ ಎಲ್ಲ ನಾವೇ ಇಟ್ಕೊಂಡ್ಬಿಟ್ವಿ, ಏನು ತೊಂದರೆ ಇಲ್ಲ ಅಂತೇಳಿ. ಸೊ ಸೇಲ್ಸ್ಮನ್ ಎಲ್ಲೆಲ್ಲೋ ಓಡಾಡ್ತಾ ಇದ್ದಾರೆ, ಅವ್ರಿಗೆ ಇನ್ನೂ ಬ್ಯುಸಿ, ಬೇರೆ ಗಾಡಿಗಳೆಲ್ಲ ಇದ್ದಾವೆ ಅಂತೇಳಿ. ಸೊ ಬಬ್ಲು ಆಲ್ರೆಡಿ ಕೂತಾಯ್ತು ನೋಡಿ ಲೇಡೀಸ್ ಸೀಟಲ್ಲಿ ಬ್ಯಾಕಲ್ಲಿ. ಸೊ ಎಲ್ಲ ನೋಡ್ಕೊತಾ ಇದ್ದೀವಿ. ಆ್ಯಂಡ್ ರೆಕಾರ್ಡ್ಸ್ ಎಲ್ಲ ಕನ್ಫರ್ಮ್ ಕನ್ಫರ್ಮೇಷನ್ಸ್ ಮಾಡಿಕೊಂಡು ಎಲ್ಲ ಡೀಟೇಲ್ಸ್ ಎಲ್ಲ ನೋಡಿಕೊಂಡು ಎಸ್ ಇವಾಗ ಹೊರಡ್ತೀವಿ. ಸೊ ಹೊರಟಾಗಿದೆ. ಈಗ ಪಿಜ್ಜಾ ತಿನ್ನಬೇಕು ಅಂತೇಳಿ ಗಾಡಿ ನಿಲ್ಲಿಸಿದ್ದಾರೆ. ಸೊ ಹಾಗಾಗಿ ನಿಲ್ಲಿಸಿ ಈಗ ಪಿಜ್ಜಾವನ್ನು
ಪಿಜ್ಜಾ ಹಟ್.
ತಿಂದು ಮತ್ತೆ ಹೊರಡೋದಷ್ಟೆ.
ಓಕೆ.
I love
ನೋಡಿ ಪಿಜ್ಜಾ ನೋಡ್ತಾ ಇರಲ್ಲ, ಸೊ ಇದೆ.
ಹ್ಮ್. ಎಲ್ಲ
ಎಸ್, ಇದರ ವಿಡಿಯೋ ಮತ್ತೆ ಮುಂದೆ ಇನ್ನೊಂದು ಯಾವುದಾದ್ರೂ ಒಂದು ವಿಡಿಯೋ ಹಾಕ್ತೀನಿ.
ಬೆಳಕಿಲ್ಲ.
ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ಅಲ್ಲೇ ಮಾಡ್ಕೋಬೇಕಾಗಿತ್ತು ನಾವು.
ಕಾಮೆಂಟ್ಸ್ ಬಂದೇ ಬರಲಿ, ಮೆನ್ಷನ್ ಮಾಡಿ.
ಎಂಥದ್ದು ಸೌತೆಕಾಯ?
Thank you, keep watching. Thank you so much.
ಇದನ್ನೆಲ್ಲ ಹಾಕ್ಬಿಡಿ ಅವ್ರಿಗೆ.